ಹಿಂಗೆ ಡೈರೆಕ್ಟ್ ಬೇಯಿಸಿ ಬೇಯಿಸಿ ತಿಂತಾ ಇದ್ದಿದ್ದಲ್ವ, ಸೊ ಇವಾಗ ಅದನ್ನೇ ಡೈರೆಕ್ಟಾಗಿ ತಿಂದು ನೋಡೋಣ. Hi, hello, good morning. ಇವತ್ತು 58ನೇ ದಿನದ vlog. ಸೊ ಬೆಳಗ್ಗೆ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಜೊತೆ ಒಂದು ಕೆಲಸ ಐತೆ ಇಂಪಾರ್ಟೆಂಟು. ಸೊ ನಿನ್ನೆ ಹೋಗೋಕ್ಕಾಗಿಲ್ಲ, ಸೊ ಇವತ್ತು ಹೊರಡ್ತಾ ಇದ್ದೀನಿ. ಸೊ ಅದಕ್ಕೆ ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಏನು ಇಂಪಾರ್ಟೆಂಟ್ ಅಂತ ಹೇಳಿದರೆ, ಮನೆ ಕಟ್ಟೋದಕ್ಕೆ ಅದು ಡೋರ್ ನೋಡೋಕೆ ಹೋಗ್ತಾಯಿದ್ದೀವಿ. ಸೊ ಆ ಡೋರ್ ನೋಡ್ಕೊಂಡು ಬಂದರೆ ಯಾವತ್ತು ಹಾಕ್ತಾರೆ ಏನು ಕತೆ ಗೊತ್ತಾಗುತ್ತೆ. ಕಸ ಎಲ್ಲ ಗುಡ್ಸ್ಕೊಂಡು ಬಂದೆ, ಬಟ್ ಆದರೂ ಈ ಟೈಯರ್ ಮಾರ್ಕು ನೆನ್ನೆಲ್ಲ ಒರೆಸಿದ್ದೆ, ಬಟ್ ಇನ್ನೂ ಹಾಗೆ ಐತೆ, ಇವತ್ತಾಗಿರೋದು ಇದು. ಸೊ ಬಟ್ಟೆ ನೆನೆಸಿಟ್ಟಿದ್ದೀನಿ, ಹೊರಗಡೆ ಅಷ್ಟು ಇಟ್ಟಿದ್ದೀನಿ, ತೊಗೊಂಡೋಗಿ ಹಾಕಬೇಕು. ಮತ್ತು ಬ್ಯಾಟ್ರಿ ಚಾರ್ಜ್ ಆಗೈತೆ. ಮತ್ತು ಬಟ್ಟೆ ಅರ್ಧ ಬರ್ಧ ನೆನೆಸಿಟ್ಟಿದ್ದೀನಿ, ಬಕೆಟಲ್ಲಿ ಅರ್ಧ ಇನ್ನು ಅರ್ಧ ಅಲ್ಲಿಟ್ಟಿದ್ದೀನಿ. ಫಸ್ಟು ಬಕೆಟಲ್ಲಿರೋದು ಒಗಿಬೇಕು, ಯಾಕಂದರೆ ಮಳೆ ಕೋಲ್ಡ್ ವೆದರ್ ಇದೆಯಲ್ಲ, ಅಲ್ಲಿ ಆರಕ್ಕೆ ಬೇರೆ ಹೊರಗಡೆ ಜಾಗ ಇಲ್ಲ. ಸೊ ಅದಕ್ಕೆ ಈಗ ಸ್ವಲ್ಪ ಪಾತ್ರೆನೂ ಇತ್ತು, ಆಮೇಲೆ ತೊಳೆಯೋಣ ಅಂತ. ಇವಾಗ ರೆಡಿಯಾಗಿ ಹೊರಡಬೇಕು ಮೆಟ್ರೋ ಸ್ಟೇಷನ್ಗೆ. ಸ್ವಲ್ಪ ಬೇಗ ಹೋದರೆ ಬೇಗ ಕೆಲಸ ಆಗುತ್ತೆ ಅಂತ ರೆಡಿ ಆಗ್ತಾಯಿದ್ದೀನಿ ಇವಾಗ. ಅಯ್ಯೋ, ಬೀಳ್ಬೇಡ ಬೀಳ್ಬೇಡ. ಒಂದಷ್ಟು ಕಸ ಬಿದ್ದಿದೆ, ಅದನ್ನು ಹಾಕ್ಬಿಟ್ಟು ಬರಬೇಕು.
ಕಸ ಹಾಕಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಕಸ ಎಲ್ಲ ಹಾಕ್ಬೇಕು ಸರ್. 6 ಕ್ರಾಸ್ ರೋಡಲ್ಲಿ ಯಾರು ತಗೊಂಡೇ ಹೋಗಲ್ಲ.
ಅವನು ಒಪ್ಪ ಹಾಕಿದ್ದೀನಿ.
ಹಾಂ, ಇಲ್ಲ ಬೇಡ. ಅದೇ ಇದಲ್ವಾ, ಅದೇ ಉದ್ದಿನೋಡೆ. ಹಾಂ, ಬೇಡ ಬೇಡ.
ಬಾಳಿಕೆ ಬರ್ಬೇಕು ಸರ್, ಕ್ವಾಲಿಟಿ. ಹಾಂ, ಸ್ವಲ್ಪ ರೇಟ್ ಕಮ್ಮಿ ನೋಡಿ.
ಇದು ವಾಸ್ಕಲ್ ತಗೊಳಕ್ಕಾಗ್ತಾ ಇಲ್ವಲ್ಲ ಪಾಪ, ಇಷ್ಟು ರೇಟ್ ಆದ್ರೆ ಕಷ್ಟ ಆಗುತ್ತೆ. ತಗೊಳ್ಳಿ. ಹಾಂ, ಓಕೆ.
ಹಚ್ಚಿರೋದದು ಇದ್ಲು ಹಚ್ಕೊಳ್ಳಿ ಅಂತ.
ಇದ್ಲು ಹತ್ಕೊಳ್ಳಿ, ಹತ್ಕೊಂಡಾದ್ಮೇಲೆ ಏನು ಮಾಡ್ತೀರಾ?
ಹಚ್ಕೊಂಡು ದೋಸೆ ಮಾಡ್ತೀವಿ.
ಓ, ಅದಕ್ಕ?
ಅಲ್ಲಿ ದೋಸೆ ತಿಂತಿರಲ್ಲ ಮಸಾಲವ.
ಓ ಸಾರಿ, ನಿಮ್ನೆಲ್ಲ ನೋಡಿದ್ದೀನಿ ಅಂತ ಕನ್ಫ್ಯೂಸ್ ಆಗ್ತೀವಿ ಇವಾಗ.
ಹ್ಮ್. ಅದು ಈಗ ಹ್ಮ್, ಈಗ ಅದು
ದೋಸೆ ಅವರಲ್ವಾ ನೀವು? ಅದಕ್ಕೆ ಎಲ್ಲೋ ನೋಡಿದ್ದೀನಲ್ಲ ಅಂತ ಮೈಂಡ್ ಇದಾಗ್ತಾ ಇತ್ತು, ಎಲ್ಲೋ ನೋಡಿದ್ದೀನಿ ಎಲ್ಲೋ ನೋಡಿದ್ದೀನಿ ಅಂತ. ಬಟ್ ಅದಕ್ಕೆ ಕೇಳಲಿಲ್ಲ, ನೀವೇ ಹೇಳಿದ್ರಲ್ಲ ಸಡನ್ ಆಗಿ ನೆನಪಾಯ್ತು ಇವಾಗ. ಬಟ್ ಇದು ಏನು ಗೊತ್ತಾ, ನನಗೆ ಟೆರಕುಟ ಮಾಡ್ತೀನಲ್ವಾ, ಅದಕ್ಕೆ ಯೂಸ್ ಆಗುತ್ತೆ. ಟೆರಕುಟ ಅಂದರೆ
ಇಲ್ಲ, ಇದು ಮಾರ್ಕೆಟ್.
ನಾಟಿ ಹಾಗಲಕಾಯಿ ಅಂತೆ. ಅದಕ್ಕೆ ಹಾಗಲಕಾಯಿ ಅಂದರೆ ಇಷ್ಟ ನನಗೆ. ಬಟ್ ಅವತ್ತಿನ ತಿಂದೇ ಇಲ್ಲ, ತುಂಬ ದಿನ ಆಯಿತು. ಅದಕ್ಕೆ ತೊಗೊಂಡು ಬಂದಿದ್ದೀನಿ, ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ. ಮೂಲಂಗಿ ಯಾಕೆ ತಿನ್ನಬೇಕು ಅಂದರೆ, ನಾವು ನಾರ್ಮಲಾಗಿರೋರ್ಗೂ ತಿಂದರೆ ಒಳ್ಳೆಯದು. ಬಟ್ ಸ್ಪೈನ್ ಇಂಜುರಿ ಆಗಿರೋರು ಯಾಕೆ ತಿಂತಾರೆ ಅಂದರೆ, ಯೂರಿನ್ ಇನ್ಫೆಕ್ಷನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದಕ್ಕಿದೆ. ಮೂಲಂಗಿ ತುಂಬ ತಿನ್ನಬೇಕು ಸ್ಪೈನ್ ಇಂಜುರಿ ಆಗಿರೋರು. ಸೊ ಯೂರಿನ್ ಇನ್ಫೆಕ್ಷನ್ ಜೊತೆಗೆ ಬಾಡಿಗೆ ತುಂಬಾ ಒಳ್ಳೆಯದಿದೆ. ಸೊ ಅದರಿಂದ ಮೂಲಂಗಿ ಯಾವಾಗವಾಗ ತರ್ತೀನಿ, ಪಲ್ಯ ಮಾಡ್ತೀನಿ. ಫ್ರೂಟ್ನ ಮೆಟ್ರೋದಲ್ಲಿ ಕೆಳಗಡೆ ಇಳಿಬೇಕಾದ್ರೆ ಒಬ್ರು ನನಗೋಸ್ಕರ ಕಾಯ್ಕೊಂಡಿದ್ದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವ್ರು ಬೆಳಗ್ಗೆ ನಾನು ಕಸ ಎಸೆಯೋಕೆ ಹೋಗಿದ್ನಲ್ವ, ಆವಾಗ ಸಿಕ್ಕಿದ್ರು ನನಗೆ. ಹಣ್ಣು ತಂದ್ಬಿಟ್ಟು ಕೊಟ್ಬಿಡೋಣ ಅಂತ ಅಂದ್ಕೊಂಡು ಹೋಗಿದ್ರಂತೆ. ಬಟ್ ಅಷ್ಟರಲ್ಲಿ ನಾನು ಮಿಸ್ ಆಗಿಬಿಟ್ಟೆ. ನಂಬರ್ ಕೂಡ ಅವ್ರ ಹತ್ರ ಇರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದು ಅವ್ರು ನನಗೆ, ಮತ್ತು ಎಲ್ಲಿದ್ದೀರಾ, ಮನೆ ಎಲ್ಲಿದೆ ಏನೋ ಗೊತ್ತಿಲ್ಲ ನನಗೆ, ಅದಕ್ಕೆ ಹೇಳಿ ಅಂತ ಅಂದರು. ಆಮೇಲೆ ಮೆಟ್ರೋ ಸ್ಟೇಷನ್ ಕೆಳಗಡೆ ಇಳಿದ್ಬಿಟ್ಟು ನಾನು ಡೋರ್ ನೋಡೋಕೆ ಹೋಗಿದ್ನಲ್ಲ ಇವತ್ತು, ಸೊ ಹೇಳ್ದೆ ಹಂಗಂತ ಅವರು ಬಂದು ಅಲ್ಲೇ ಕೊಟ್ಟರು ನನಗೆ. ಡೋರ್ ನೋಡೋಕೆ ಹೋಗಿದ್ನಲ್ವಾ, ಸೊ ಅದು ಡೋರ್ ಬಂದು 2,500ದ ಒಳಗಡೆ ಸಿಗುತ್ತೆ. ಬಟ್ ವಾಸ್ಕಲ್ ಇದೆಯಲ್ಲ, ಅದು ಸಿಗಲ್ಲ ಅಷ್ಟು ರೇಟಿಗೆ. ಎರಡು ವಾಸ್ಕಲ್ಲಿಂದ 11,000 ರೂಪಾಯಿ ಹೇಳ್ತಾಯಿದ್ರು. ಯಪ್ಪ, ಅಷ್ಟು ದುಡ್ಡು ಬರೀ ವಾಸ್ಕಲ್ಗೆ ಹಾಕಿದ್ರೆ ನನ್ನ ಮನೆ ಅರ್ಧ ಮುಗ್ದೇ ಹೋಗುತ್ತೆ ಆ ರೇಟಿಗೆ. ಅದಕ್ಕೋಸ್ಕರ ಸೆಕೆಂಡ್ಸಲ್ಲಿ ನೋಡೋಣ ಅಂತ ಹೇಳಿ ವಾಪಸ್ ಬಂದೆ. ಮತ್ತೆ ಹೋಗ್ತೀನಿ ಕುಂಬ್ಳಗೋಡಲ್ಲಿ ಸೆಕೆಂಡ್ಸಲ್ಲಿ ಸಿಗುತ್ತಂತೆ, ಅದೊಂದು ಅಂಗಡಿ ನೋಡ್ಕೊಂಡು ಬಂದಿದ್ದೀನಿ ಇವತ್ತು. ಮತ್ತು ಅದು ಏನೋ ಅವ್ರು ಹಾಸ್ಪಿಟಲ್ ಹೋಗಿದ್ರಂತೆ, ಅದಕ್ಕೆ ಡೋರ್ ಕ್ಲೋಸ್ ಮಾಡಿದರು. ಅದಕ್ಕೆ ಬೇರೆ ಅಂಗಡಿಗೆ ಹೋಗಿದ್ದು, ಅಲ್ಲಿ ನೋಡಿದ್ರೆ ಅಷ್ಟೊಂದು ರೇಟ್ ಹೇಳಿದರು. ಅದಕ್ಕೆ ಮತ್ತೆ ಹೋಗ್ಬಿಟ್ಟು ಸೆಕೆಂಡ್ಸಲ್ಲೇ ನೋಡ್ಕೊಂಡು ಬರ್ತೀನಿ. ಎಲ್ಲ ಕಡೆ ವೆಜ್ ಹೋಟೆಲ್ ಸಿಗಲೇ ಇಲ್ಲ, ಹುಡುಕಿ ಹುಡುಕಿ ಸಾಕಾಗಿ ತಿರ್ಗಾ ಹೋಗಿ ಇದನ್ನು ಎಗ್ ರೈಸ್ ತೊಗೊಂಡು ಬಂದೆ. ಇಲ್ಲೇ ಬರಬೇಕಾದ್ರೆ ಒಂದು ನಾನ್ ವೆಜ್ ಹೋಟ್ಲ್ ಐತೆ, ಅಲ್ಲಿ ಒಂಥರ ಏನೋ ಒಂಥರ ನಾನ್ ವೆಜ್ ತಿನ್ನೋಕ್ಕೆ ಒಂಥರ ಯಾವಾಗ್ಲೂ. ಸೊ ಅದಕ್ಕೆ ಇವತ್ತು ಎಗ್ ರೈಸ್ ತೊಗೊಂಡು ಬಂದಿದ್ದೀನಿ. ಈಗ ತಿಂದ್ಬಿಟ್ಟು ಬಟ್ಟೆ ಒಗೆಯೋಕೆ ಹೋಗಬೇಕು, ಅದಕ್ಕೋಸ್ಕರ ಇವಾಗ ಬಟ್ಟೆ ಒಗೆಯೋಕೆ ಹೋಗ್ತಾಯಿದ್ದೀನಿ. ಅಲ್ಲಿ ಟೈಮ್ ಎಷ್ಟಾಗುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ, ಯಾಕಂದರೆ ಒಂದು ಬಕೆಟ್ ಬಟ್ಟೆ ಇದ್ದಾವೆ, ಮತ್ತು ಇನ್ನೊಂದು ಬಕೆಟ್ ಅಷ್ಟು ನಾಳೆ ನೆನೆಸ್ತೀನಿ. ಈ ಒಂದು ಬಕೆಟ್ ಇದ್ದಾವೆ, ಅವ್ನು ಒಗಿತೀನಿ, ಯಾಕಂದರೆ ಅಲ್ಲಿ ಆಚೆ ಆರಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಇನ್ನೊಂದು ಬಕೆಟ್ ಅಷ್ಟು ನಾಳೆ ನೆನೆಸೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಇವಾಗ ತರ್ಡ್ ಬ್ಯಾಚ್ದು ಟೆರಕೋಟ ಆನ್ಲೈನ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗ್ತಿದೆ. ತರ್ಡ್ ಬ್ಯಾಚಲ್ಲಿ ಏನಿಲ್ಲ ಅಂದರೂ 4 ಜನ ಆ್ಯಡ್ ಆಗಿದ್ದಾರೆ ಇವಾಗ. ಸೊ ತರ್ಡ್ ಬ್ಯಾಚ್ ಒಂದು ಮುಗಿಸ್ಕೋಬೇಕು ಬೇಗ, ಯಾಕಂದರೆ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕಿದ್ದೀನಿ. ನೋಡಬೇಕು ನೆಕ್ಸ್ಟ್ ಏನಾಗುತ್ತೆ ಅಂತ. ಸ್ವಲ್ಪ ಒಬ್ಬೊಬ್ಬರೇ ಮೆಟೀರಿಯಲ್ ಕೊಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಒಳ್ಳೆಯದು, ಬೇಗ ಆಗಿಬಿಡುತ್ತೆ ಕೆಲಸ. ಫಸ್ಟು ಡೋರ್ ಇಡ್ತಾಯಿದ್ದೀನಿ. ಯಾಕೆ ಡೋರ್ ಇಡ್ತಾಯಿದ್ದೀನಿ ಅಂದರೆ, ಡೋರ್ ಇಟ್ಬಿಟ್ಟು ಆ ಕಡೆ ಗೋಡೆ ಹಾಕಿದ್ರೆ ಸೊ ಡೋರ್ ಲಾಕ್ ಮಾಡ್ಕೊಂಡು ಬಂದ್ಬೋದು ಒಂದು. ಮತ್ತು ಯಾವುದಾದ್ರೂ ಯಾರಾದರೂ ಮೆಟೀರಿಯಲ್ ಕೊಟ್ಟರೆ ಒಳಗಡೆ ಹಾಕ್ಬಿಡ್ಬೋದು. ಒಂದು ಸಾರಿ ಮೆಟೀರಿಯಲ್ ಎಲ್ಲ ಸ್ಟಾಕ್ ಮಾಡಿಕೊಂಡು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಈಸಿ ಆಗುತ್ತೆ ಒಂದು. ಮತ್ತು ಏನು ಅಂದರೆ ನೆಕ್ಸ್ಟು 1 ವೀಕಲ್ಲಿ ಕೆಲಸ ಮುಗ್ದೋಗುತ್ತಂತೆ. ಅವರು ಮೇಸ್ತ್ರಿ ಅವ್ರು ಹೇಳಿದ್ದು 1 ವೀಕಲ್ಲಿ ಕೆಲಸ ಮುಗಿಯುತ್ತೆ ಅಂತ. ಸೊ ಅಷ್ಟರಲ್ಲಿ ಏನು ಅಂದರೆ ಫಸ್ಟ್ ಡೋರ್ ಇಡೋಣ, ಮತ್ತು ಮೆಟೀರಿಯಲ್ಸ್ ಎಲ್ಲ ಸ್ಟಾಕ್ ಮಾಡ್ಕೊಳ್ಳೋಣ, ನೆಕ್ಸ್ಟ್ 1 ವೀಕಲ್ಲಿ ಕೆಲಸ ಮುಗಿಸೋಣ ಅಂತ ಪ್ಲ್ಯಾನಿಂಗ್ ಇದೆ. ಸೊ ಅಷ್ಟರಲ್ಲಿ ಮೂರನೇ ಬ್ಯಾಚ್ದು ಒಂದು ಟೆರಕೋಟ ಆನ್ಲೈನ್ ಕ್ಲಾಸನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಆಮೇಲೆ ಇರೋ ಬರೋ ಮೆಟೀರಿಯಲ್ದು ಮನೇಲಿರೋಂಥ ಐಟಮ್ಸ್ ಎಲ್ಲ ತೊಗೊಂಡೋಗಿ ಆ ಮನೆಯಲ್ಲಿ ಕಂಪ್ಲೀಟ್ ಆದಮೇಲೆ ಹಾಕ್ಬಿಟ್ಟು ಒಂದು ಲಾಂಗ್ ಟ್ರಿಪ್ ಹೋಗ್ಬಿಡೋಣ ಅಂತ. ಫಸ್ಟು ಟ್ರಿಪ್ ಬಂದು ಮಂತ್ರಾಲಯನೇ ಆಗಿರುತ್ತೆ. ಯಾಕಂದರೆ ಆಲ್ಮೋಸ್ಟು ನನ್ನ ಲೈಫ್ ಚೇಂಜ್ ಮಾಡಿದ್ದು ಗುರು ರಾಘವೇಂದ್ರ ಸ್ವಾಮಿ. ಯಾಕಂದರೆ ಅವ್ರು ನಂಬಾದ್ಮೇಲೆ ನನ್ನ ಲೈಫ್ ಚೇಂಜ್ ಆಗಿದ್ದು. ನಿಜವಾಗ್ಲೂ ಮನುಷ್ಯರು ನಂಬಿದೆ, ಬಟ್ ಯಾವುದು ಒಳ್ಳೇದಂತೂ ಆಗಲಿಲ್ಲ. ಬಟ್ ರಾಘವೇಂದ್ರ ಸ್ವಾಮಿ ನಂಬಿದ್ದಾದಮೇಲೆ ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಯಿತು. ಇಂಡಿಪೆಂಡೆಂಟ್ ಆಗಿದ್ದೀನಿ ಇವತ್ತು. ಸೊ ಎಲ್ಲ ಕೆಲಸ ಮಾಡ್ಕೊಂಡು ಧೈರ್ಯವಾಗಿ ಓಡಾಡ್ತಿದ್ದೀನಿ ಅಂದರೆ ಅದಕ್ಕೆ ದೇವರೇ ಕಾರಣ. ಸೊ ಅದಕ್ಕೆ ಇವಾಗ ಮನೆ ಮುಗ್ದಿದ ತಕ್ಷಣ ಫಸ್ಟು ಹೋಗೋದೇ ಮಂತ್ರಾಲಯ. ಸೊ ಅದಾದಮೇಲೆ ಒಂದು ಜರ್ನಿ ಎಲ್ಲಾದರೂ ಹೋಗಬೇಕು ಅಂತ. ಯಾಕಂದರೆ ತುಂಬ ದಿನದಿಂದ ವ್ಲಾಗ್ಸ್ ಎಲ್ಲ ನೋಡ್ತಾ ಇರೋರಿಗೆ ಬರೀ ಮನೆ ಆಯಿತು, ಆ ಕೆಲಸ ಆಯಿತು, ಈ ಕೆಲಸ ಆಯಿತು ಅಂತ. ಸೊ ಒಂದು ಲಾಂಗ್ ಜರ್ನಿ ಹೋದಾಗ ನನ್ನ ಲೈಫ್ ಹೆಂಗಿರುತ್ತೆ ಅಂತ ತೋರಿಸ್ಬೇಕು, ಅದಕ್ಕೋಸ್ಕರ. ಸೊ ಮನೆ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟು ಮಂತ್ರಾಲಯ, ಆದರೂ ನೆಕ್ಸ್ಟ್ ಎಲ್ಲಾದರೂ ಬೇರೆ ಕಡೆ ಟ್ರಿಪ್ ಪ್ಲ್ಯಾನಿಂಗ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಸಾಂಬಾರು ಪೌಡ್ರದ್ದೊಂದು ವೀಡಿಯೋ ಹಾಕಿದೆ. ಆ್ಯಕ್ಚುಲಿ ಅವರು ನಮ್ಮ ಸ್ಟೂಡೆಂಟು, ಅಂದರೆ ನನ್ನ ಟೆರಕೋಟ ಕ್ಲಾಸಿಗೆ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿಬಿಟ್ಟು ಕಲಿತಾ ಇದ್ದವರು. ಸೊ ಅವರು ಸಾಂಬಾರು ಪುಡಿ ತಂದು ಕೊಟ್ಟಿದ್ರು. ಸೊ ಆ ಸಾಂಬಾರು ಪುಡಿ ತುಂಬ ಚೆನ್ನಾಗಿತ್ತು. ಸೊ ಅದ್ರ ಬಗ್ಗೆ ಸುಮ್ಮನೆ ರಿವ್ಯೂ ಮಾಡಿದೆ. ಬಟ್ ಯಾರೋ ಯೂಟ್ಯೂಬಲ್ಲಿ ನೋಡೋ ಅಂಥವ್ರು ನನಗೆ ಸಬ್ಸ್ಕ್ರೈಬರ್ ಬಂದು ಅವ್ರ ಕಾಂಟ್ಯಾಕ್ಟ್ ಕೊಡಿ, ನಾನು ಅವ್ರ ಹತ್ರ ಸಾಂಬಾರು ಪೌಡ್ರು ತೊಗೋಬೇಕು ಅಂತ. ಬಟ್ ಸಾಂಬಾರು ಪೌಡ್ರು ತುಂಬ ಚೆನ್ನಾಗಿದೆ. ಸೊ ಆಲ್ರೆಡಿ ನಾನು ವೀಡಿಯೋ ನೋಡ್ಬಿಟ್ಟು ಒಂದು 4-5 ಜನ ಅವ್ರ ಹತ್ರ ಕೇಳಿದ್ದಾರೆ. ಆಮೇಲೆ ಅವ್ರು ನನಗೆ ಫೋನ್ ಮಾಡಿ ಇವತ್ತು ಹೇಳಿದರು, ಅಕ್ಕ ನೀವು ಹೇಳಿದ್ದಕ್ಕೆ ನಾನು ಇವತ್ತು ಸಾಂಬಾರು ಪೌಡ್ರನ್ನ ನೆಕ್ಸ್ಟು ಜಾಸ್ತಿ ಮಾಡಿಬಿಟ್ಟು ಸೇಲ್ ಮಾಡಬೇಕು ಅಂತೇಳಿ ನಾನು ಮನ್ಸು ಮಾಡಿದ್ದೀನಿ.
ತುಂಬ thanks ಅಂತ ಹೇಳಿದರು. ಸೊ ನನಗೂ ಖುಷಿ ಆಯಿತು. ಆ್ಯಕ್ಚುಲಿ ಅವರು ಅದು ಪ್ಲ್ಯಾನಿಂಗಲ್ಲೇ ಇರಲಿಲ್ವಂತೆ. ಸೊ ನೀವು ಹೇಳೋದ್ಮೇಲೆ ನಾನು ಇದನ್ನು ಮಾಡ್ತಾಯಿದ್ದೀನಿ ಸಾಂಬಾರು ಪೌಡ್ರು, ಯಾರಾದರೂ ಕೇಳೋರಿದ್ದರೆ ಹೇಳಿ ಅಂತ ಹೇಳಿದರು. ಸೊ ಇವಾಗ ನನಗೆ ಸಾಂಬಾರು ಪೌಡ್ರು ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಡೈಲಿ ಕೆಲಸ ಮಾಡೋರು ಯಾರು ಸಾಂಬಾರು ಪೌಡ್ರುಗಳ್ನ ಮಾಡ್ಕೊಂಡು ಸಾಂಬಾರ್ಗೆ ಹಾಕೋಷ್ಟು ಪುರ್ಸೊತ್ತಿರಲ್ಲ. ಸೊ ಅವ್ರಿಗೆಲ್ಲ ಹೆಲ್ತಿ ಫುಡ್ಡು ಅಂದರೆ ಹೋಮ್ ಪ್ರಾಡಕ್ಟ್ಗಳು ಮನೆಯಲ್ಲೇ ಮಾಡ್ತಾರಲ್ವ, ಹುರಿದು ಚೆನ್ನಾಗಿ ಕ್ಲೀನ್ ಮಾಡಿ ಎಲ್ಲ ಮಾಡ್ತಾರಲ್ಲ. ಸೊ ಅದನ್ನು ನೋಡೋವಾಗ ಮತ್ತು ಅದನ್ನು ತಗೊಂಡಾಗ ಎಷ್ಟು ಖುಷಿ ಇರುತ್ತೆ. ಮನೆ ಪ್ರಾಡಕ್ಟ್ಗಳನ್ನ ತಗೊಂಡು ತಿನ್ನೋದ್ರಲ್ಲಿ ಯಾವುದೇ ಹೆಲ್ತಿಗೆ ಎಫೆಕ್ಟ್ಗಳಿರಲ್ಲ. ಎಲ್ಲೋ ಅಂಗಡೀಲಿ ಫ್ಯಾಕ್ಟ್ರೀಲಿ ಮಾಡೋವಂಥದ್ದಕ್ಕೂ ಮನೇಲಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಮನೇಲಿ ಮಾಡೋ ಪ್ರಾಡಕ್ಟ್ಗಳನ್ನ ತಗೊಂಡ್ರೆ ಒಳ್ಳೆಯದು. ಸೊ ಕಮ್ಮಿ ರೇಟು ಇರುತ್ತೆ ಮನೇಲಿ ಮಾಡೋವಂಥ ಪ್ರಾಡಕ್ಟ್ಗಳು. ಹೆಲ್ತಿ ಪ್ರಾಡಕ್ಟ್ ಆಗಿರೋದ್ರಿಂದ ಅಲ್ಲಿ ತೊಗೊಂಡ್ರೆ ಒಳ್ಳೆಯದು. ಸೊ ಇನ್ನೂ ಯಾರಾದ್ರು ಸಾಂಬಾರು ಪೌಡ್ರ್ ಬಗ್ಗೆ ಕೇಳ್ತಾ ಇದ್ದರೆ ನಾನು ಅವ್ರ ಕಾಂಟ್ಯಾಕ್ಟ್ ಬೇಕಾದರೆ ಹಾಕ್ತೀನಿ, ಇಲ್ಲ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿದರೆ ಅವ್ರನ್ನ ರೀಪ್ಲೈ ಮಾಡಿಬಿಟ್ಟು ಅವ್ರ ನಂಬರ್ ಕೊಡ್ತೀನಿ. ಸೊ ಅವರು ಒಂದು ಈ ಥರ ಒಂದು ಸಾಂಬಾರು ಪೌಡ್ರು ಮತ್ತು ಈ ಥರ ಓನಾಗಿ ಒಂದು ವರ್ಕ್ ಮಾಡಲಿ ಅನ್ನೋದು, ಮತ್ತು ಹಳ್ಳಿ ಪ್ರತಿಭೆಗಳು ಚೆನ್ನಾಗಿ ಬರಲಿ ಅಂತ ನನಗೂ ಇಷ್ಟ. ಯಾಕಂದರೆ ಯಾರೋ ಒಬ್ಬರು ಇವಾಗ ಹಳ್ಳಿಗಳು ಅವ್ರು ಹೇಳಿದರು, ನಾವು ಹಳ್ಳಿಲಿರೋದಕ್ಕ ನಮಗೆ ಕೊರಿಯರ್ ಮಾಡೋಕ್ಕಾಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂತ ಫಸ್ಟ್ ಅಂದರು. ಆಮೇಲೆ ಇಲ್ಲ ಕೊರಿಯರ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದೆ. ಸೊ ಹಳ್ಳಿಯಾಗಿದ್ರೆ ಏನಂತೆ, ಎಲ್ಲಿದ್ರೂ ಕೆಲಸ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಜನ ನಮ್ಮನ್ನು ಗುರುತಿಸೇ ಗುರುತಿಸ್ತಾರೆ ಅಂತ ಹೇಳಿದೆ. ಸೊ ಆ ಒಂದು ಮಾತಿಂದ ಇನ್ಸ್ಪೈರ್ ಆಗಿಬಿಟ್ಟು ಅವರು ಇವತ್ತು ಸಾಂಬಾರು ಪೌಡ್ರು ಮಾಡ್ತಾಯಿದ್ದಾರೆ. ಸೊ ಯಾರಿಗಾದ್ರೂ ಸಾಂಬಾರು ಪೌಡ್ರು ಬೇಕಿದ್ದರೆ ಕೇಳಿ. ಸೊ ನಾನು ಇದನ್ನು ಸಪ್ರೇಟಾಗಿ ಒಂದು ವೀಡಿಯೋನ ಮಾಡಾಕ್ತೀನಿ. ಅವ್ರದ್ದು ಕಾರ್ಡೆಲ್ಲ ಪ್ರಿಂಟ್ ಮಾಡಿಸಿದಾರಂತೆ. ಸೊ ನನ್ನ ಮಾತು ಕೇಳಿ ಮಾಡಿದ್ದಾರೆ. ನನ್ನ ಮಾತು ಕೇಳಿದ್ದಾರೆ ಅನ್ನೋದಕ್ಕಿಂತ ಎಷ್ಟೋ ಜನಕ್ಕೆ ಅವಶ್ಯಕತೆ ಇರುತ್ತೆ ಸಾಂಬಾರು ಪೌಡ್ರು. ಇವಾಗ ಎಷ್ಟು ಜನ ಮನೇಲಿ ಸಾಂಬಾರು ಪೌಡ್ರು ಮಾಡ್ಕೊಳಕ್ಕಾಗದೇ ಇರೋರು ಅಲ್ಲಿ ಇಲ್ಲಿ ಹುಡುಕ್ತಾ ಇರ್ತಾರೆ. ಆಮೇಲೆ ಅಂಗಡಿಗಳಲ್ಲಿ ತಗೊಳ್ಳೋವು ಅಷ್ಟು ಚೆನ್ನಾಗಿರಲ್ಲ, ಅದಕ್ಕೆಲ್ಲ ಇಂಗು ಅದು ಇದು ಮಿಕ್ಸ್ ಮಾಡಿರ್ತಾರೆ. ಬಟ್ ಪರ್ಸ್ನಲಿ ನಾನು ಇಷ್ಟಪಟ್ಟಿದ್ದ ಪ್ರಾಡಕ್ಟ್ನ ನಾನು ನಿಮ್ಗೆ ಹೇಳಿದ್ದೀನಿ. ಸೊ ಬೇಕಾದವರು ನನ್ನ ಕಮೆಂಟ್ಸ್ ಹಾಕಿದರೆ ನಾನು ಅವರಿಗೆ ರೀಪ್ಲೈ ಮಾಡಿಬಿಟ್ಟು ನಂಬರ್ ಕೊಡ್ತೀನಿ. ಸೊ ಅವರು ನಮ್ಮ ಥರನೇ ಇವಾಗ ನಾನು ಟೆರಕೋಟದಲ್ಲಿ ಹೆಂಗೆ ಬೆಳೀತಾ ಇದ್ದೀನಿ, ಅವರು ಹಂಗೆ ಸಾಂಬಾರು ಪೌಡ್ರು ಮತ್ತು ಮನೇಲಿ ಮಾಡುವಂಥ ಪ್ರಾಡಕ್ಟ್ಸಿಂದ ಬೆಳೀಲಿ ಅನ್ನೋದು ನನ್ನ ಆಸೆ. ಬಟ್ಟೆ ಒಗ್ದಿದ್ದಾಯಿತು. ಇವಾಗ ಆ್ಯಸಿಡ್ ತೊಗೊಂಡು ಬಂದಿದ್ನಲ್ಲ ಮೊನ್ನೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ತುಂಬ ಇದಾಗ್ಬಿಟ್ಟಿತ್ತು, ಬಟ್ ಘಾಟ್ ಅಂದರೆ ಘಾಟಪ್ಪ ಇದು, ಒಂಥರ ತಡ್ಕೊಳಕ್ಕಾಗ್ತಿಲ್ಲ ಘಾಟು. ಇವಾಗೆಲ್ಲ ಇಲ್ಲಿ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಈ ಕಡೆ ಗೋಡೆಯಿಂದ ಕ್ಲೀನ್ ಮಾಡ್ಕೊಂಡು ಫುಲ್ಲು ಇಷ್ಟು ಕ್ಲೀನ್ ಮಾಡಿದ್ದೀನಿ ನೀಟಾಗಿ. ನನಗೆ ಹೇಳ್ತಾರೆ ನೀನು ಸರಿಯಾಗಿ ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತ ಮನೆ ಓನರು. ಆ್ಯಕ್ಚುಲಿ ನಾನು ಈ ಥರ ಇದ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಇಷ್ಟಾರು ಕ್ಲೀನಾಗಿ ಇಟ್ಕೋತಾ ಇದ್ದೀನಲ್ಲ, ಅದಕ್ಕೆ ಖುಷಿ ಪಡಬೇಕು ಅವರು. ಒಬ್ಬರು ಸಪೋರ್ಟಿಗಿಲ್ಲ, ಏನಿಲ್ಲ. ಇದನ್ನೆಲ್ಲ ನಿಭಾಯಿಸೋಕೆ ಎಷ್ಟು ಕಷ್ಟ ಇದೆಯಲ್ಲ ನೋಡಿ. ಇವತ್ತು ಆ್ಯಸಿಡ್ ಹಾಕಿರೋದಕ್ಕೆ ಮೂಗೆಲ್ಲ ಹೊಗೆ ಹೊಗೆ ಆಗ್ತೈತೆ.
ಅದು ಕೆಮಿಕಲ್ ಆಗಿರೋದ್ರಿಂದ. ಬಟ್ ಕ್ಲೀನ್ ಮಾಡೋ ಕೆಪಾಸಿಟಿ ಇದೆ, ಬಟ್ ಹೆವಿ ನನ್ನ ಕೆಲಸಗಳೇ ಮಾಡ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಲೇಟಾಗಿ ಮಾಡ್ತೀನಿ ಅಷ್ಟೇ. ಬಟ್ ಎಲ್ಲ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ. ನನ್ನ ವೀಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ ನಾನು ಏನೇನು ಕೆಲಸಗಳು ಮಾಡ್ತೀನಿ ಅಂತ. ಸೊ ಅನ್ನೋರಿಗೆಲ್ಲ ತಲೆ ಕೆಡ್ಸ್ಕೊಂಡು ಅವ್ರೇನು ಬಂದು ಮಾಡಿಕೊಡಲ್ಲ ಅಷ್ಟೇ, ಬಿಟ್ಟಾಕ್ಬಿಡ್ಬೇಕು. ಇನ್ನು ಅರ್ಧ ಬಟ್ಟೆ ಇದ್ದಾವೆ, ನಾಳೆ ಒಗಿತೀನಿ. ಯಪ್ಪ ಆಗ್ತಾಯಿಲ್ಲ, ಸಾಕಾಗ್ತೈತೆ. ಅಲ್ಲಿಂದ ಬಂದೆ, ಇಲ್ಲೆಲ್ಲ ಟೈಯರ್ ಮಾರ್ಕ್ ಬೀಳ್ತಿವಾಗ. ಬಟ್ಟೆ ಒಗ್ದು ಬಂದಿದ್ದು ಒಂದು ಯುದ್ಧ ಗೆದ್ದು ಬಂದಷ್ಟು ಖುಷಿ ಆಯಿತು. ಯಾಕಂದರೆ ಬಟ್ಟೆ ಒಗೆಯೋದು ಅಷ್ಟು ಕಷ್ಟ ಇದೆ ನನಗೆ. ಚೇರ್ ಮೇಲೆ ಕುಲ್ಮಿ ಕುಲ್ಮಿ ಹಾಕಬೇಕು, ಇಲ್ಲಾಂದರೆ ಬ್ರಷಲ್ಲೂ ಕೊಳೆ ಇದ್ದರೆ ಒಗಿಬೇಕು. ಸೊ ಉಜ್ಜಬೇಕು ಬ್ರಷಲ್ಲೆಲ್ಲ. ಸೊ ನಾನು ಏನು ಮಾಡ್ತೀನಿ ಅಂದರೆ ಕೊಳೆ ಇರೋವನ್ನೆಲ್ಲ ಫಸ್ಟು ನೆನೆಸ್ತೀನಿ, ಚೆನ್ನಾಗಿ ಬಿಸಿನೀರಲ್ಲಿ ನೆನೆಸ್ಬಿಡ್ತೀನಿ, ಚೆನ್ನಾಗಿ ಕೊಳೆ ಹೋಗುತ್ತೆ. ಸೊ ಅದಕ್ಕೆ ಕೊಳೆ ಇರೋ ಒಗ್ದಾಕಿದ್ದೀನಿ, ಕೊಳೆ ಇಲ್ದವ್ ನನಗೆ ಇಟ್ಟಿದ್ದೀನಿ, ನಾಳೆ ಬೇಗ ಬೇಗ ಒಗ್ದಾಕ್ಬಿಡೋಣ ಅಂತ. ಟೈಮು 6:30, ಅಡುಗೆ ಮನೆಗೆ ಬಂದಿದ್ದೀನಿ. ಹಾಗಲಕಾಯಿ ತಂದಿದ್ನಲ್ಲ, ನಾಟಿ ಹಾಗಲಕಾಯಿ ಅಂತೆ, ತುಂಬ ಅದು ಕಹಿ ಕಹಿ ಇರುತ್ತೆ. ನಾವು ಒಂದು ಟೈಮಲ್ಲಿ ಹಾಗಲಕಾಯಿ ಬೆಳೆದಿದ್ದು. ಸೊ ಹಾಗಲಕಾಯಿ ಹೆಂಗೆ ಅಭ್ಯಾಸ ಆದವು ಅಂತ ಹೇಳಿದ್ರೆ, ನಮ್ಮಮ್ಮ ಏನು ಮಾಡ್ತಾಯಿದ್ರು, ಗೊಜ್ಜೇನು ಮಾಡ್ತಾಯಿರಲಿಲ್ಲ. ಏನು ಮಾಡೋರು, ಹುಳಿ ಸಾಂಬಾರು ಅದು ಇದು ಸಾಂಬಾರುಗಳು ಮಾಡ್ಬೇಕಾದ್ರೆ ಅದ್ರ ಜೊತೆಗೆ ಉಂಡೆನೇ ಬೇಯಕ್ಕೆ ಹಾಕ್ಬಿಡ್ತಾಯಿದ್ರು. ಬೇಯಕ್ಕೆ ಹಾಕಿದ್ಮೇಲೆ ಅದು ನನಗೆ ಕೊಡೋರು ತಿನ್ನೋಕ್ಕೆ. ನಮ್ಮ ಅಣ್ಣ ನನ್ನ ತಮ್ಮ ಯಾರೂ ತಿಂತಾಯಿರಲಿಲ್ಲ ಫಸ್ಟು. ಬಟ್ ನಾನು ಒಂದು ಸ್ವಲ್ಪ ನನಗೂ ಕಹಿ ಅಂತ ಅನ್ಸೋದು, ಆಮೇಲೆ ಆಮೇಲೆ ಅಭ್ಯಾಸ ಆಯಿತು, ತಿಂತ ತಿಂತ ಅಭ್ಯಾಸ ಆಯಿತು. ಸೊ ಅಭ್ಯಾಸ ಆದಮೇಲೆ ಏನು ಮಾಡ್ತಾಯಿದ್ದು ಅಂದರೆ, ಗೊಜ್ಜು ಗಿಜ್ಜು ಎಂಥದ್ದು ಮಾಡ್ತಾಯಿರ್ಲಿಲ್ಲ, ಹಂಗೆ ಬೇಯಕ್ಕೆ ಹಾಕ್ತಿದ್ದಿದ್ದೆ, ಹಂಗೆ ಉಂಡೆನೇ ತೆಗೆದು ತಿಂತಾಯಿದ್ದಿದ್ದೆ. ಚೆನ್ನಾಗಿ ಅಭ್ಯಾಸ ಆಗಿಬಿಡ್ತು. ಆಮೇಲೆ ಇವಾಗೂ ಅಷ್ಟೇ, ಹಾಗಲಕಾಯಿ ಹಂಗೆ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಹಂಗೆ ಬೇಯಿಸಲ್ಲ ಇವಾಗ ನಾನಿವಾಗ ಡೈರೆಕ್ಟ್ ಕುಯ್ದಾಕ್ಬಿಟ್ಟು ಬೇಯಿಸ್ತೀನಿ, ಮತ್ತು ಪಲ್ಯಗಳು ಮಾಡಿಬಿಟ್ಟು ತಿನ್ಬೋದು. ಸೊ ಹಾಗಲಕಾಯಿ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಅದರಿಂದ ತುಂಬ ದಿನ ಆಗಳ ಆದಮೇಲೆ ತಂದಿದ್ದೀನಿ. ಈಗ 1 ಇಯರ್ ಬ್ಯಾಕು ಆ ಮನೇಲಿ ಇದ್ನಲ್ಲ, ಆವಾಗ ಒಂದೊಂದು ಸಾರಿ ಅಪರೂಪಕ್ಕೆ ತೊಗೊಂಡೋಗಿ ಮಾಡ್ತಾಯಿದ್ದೆ ಹಾಗಲಕಾಯಿನ. ಬಟ್ ಈ ನಡುವೆ ತುಂಬ ದಿನ ಗ್ಯಾಪೇ ಆಗಿಬಿಟ್ಟಿದೆ, 1 ಇಯರೇ ಆಗಿಬಿಟ್ಟಿದೆ. ಸೊ ಇವಾಗ ತಂದಿದ್ದೀನಿ. ಹುರುಳಿಕಾಯಿ ಉಪ್ಸಾರು ಮಾಡೋದಕ್ಕೆ. ಮತ್ತು ಇದು 1 kg ಬಂದು 60 ರೂಪಾಯಿ ಹೇಳಿದರು, ಫ್ರೆಶ್ ಆಗಿತ್ತು, ಅದಕ್ಕೆ ಹಾಫ್ kg ತೊಗೊಂಡೆ. ಮತ್ತು ಹಾಗಲಕಾಯಿನ ಬೇಯೋಕೆ ಇಟ್ಟಿದ್ದೀನಿ ಉಪ್ಪು ಹಾಕಿ. ಸೊ ದಪ್ಪ ದಪ್ಪ ಒಂದು ಈರುಳ್ಳಿ, ಒಂದು ಟೊಮೊಟೊ ಕುಯ್ದಾಕ್ಬಿಟ್ಟು ಒಗ್ಗರಣೆ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಆ ಪಲ್ಯ ಸುಮ್ಮನೆ ಹಂಗೆ ಹಾಗಲಕಾಯಿ ತಿನ್ನೋದಕ್ಕೋಸ್ಕರ ಒಂದು ಟೇಸ್ಟ್ ಬರಲಿ ಅಂತ ಅಷ್ಟೇ ಹಂಗೆ ಮಾಡೋದು. ಸೊ ಇವಾಗ ಉಪ್ಸಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಹುರುಳಿ ಕಾಳು ತಂದಿದ್ನಲ್ವ, ಅದು ಹಾಗೆ.
Hey, music lovers, are you spending too much on your current
ಇವಾಗ ಬೆಂದಿದೆ ಹಾಗಲಕಾಯಿ, ಒಂದೇ ಒಂದು ಹಂಗೆ ಟೇಸ್ಟ್ ನೋಡೋಣ, ಚೆನ್ನಾಗಿರುತ್ತೆ. ಹಿಂಗೆ ಡೈರೆಕ್ಟ್ ಬೇಯಿಸಿ ಬೇಯಿಸಿ ತಿಂತಾ ಇದ್ದಿದ್ದಲ್ವ, ಸೊ ಇವಾಗ ಅದನ್ನೇ ಡೈರೆಕ್ಟಾಗಿ ತಿಂದು ನೋಡೋಣ.
ಏನು ಕಹಿ ಇಲ್ಲ. ಆ್ಯಕ್ಚುಲಿ ನಾಟಿ ಹಾಗಲಕಾಯಿ ಕಹಿ ಜಾಸ್ತಿ ಇರಬೇಕು, ಬಟ್ ಇದೇನೋ ಕಹಿನೇ ಇಲ್ಲಪ್ಪ. ಎಷ್ಟು ಚೆನ್ನಾಗಿದೆ ಇದು, ಒಗ್ಗರಣೆನೇ ಮಾಡೋದು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ತಿಂತಾ ಇರೋಂಗೆ ಕಳೆದು ಹೋಗ್ತಾ ಇದ್ದೀವಿ. ಅದೇನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗೈತೆ. ಸುಮ್ಮನೆ ಒಗ್ಗರಣೆ ಮಾಡಿ ಯಾಕೆ ಅದನ್ನು ಬೇರೆ ಹಾಳು ಮಾಡೋದು, ಹಾಗೆ ತಿಂದ್ಬಿಟ್ರಾಯ್ತು. ಇವಾಗ ಇದನ್ನು ನೀರು ಸೋಸ್ಬಿಟ್ಟು ಹಾಗೆ ತಿಂತೀನಿ. ಚೆನ್ನಾಗಿದೆ, ಏನೊಂದು ಸ್ವಲ್ಪನೂ ವಿಷ ಇಲ್ಲ, ಅಲ್ಲ ಒಂದು ಸ್ವಲ್ಪನೂ ಕಹಿ ಇಲ್ಲ ಇದರಲ್ಲಿ. ತುಂಬ ಚೆನ್ನಾಗಿದೆ. ಏನೋ ಅಪರೂಪಕ್ಕೆ ತಂದಿದ್ದು, ತುಂಬ ಚೆನ್ನಾಗಾಗಿದೆ ಹಾಗಲಕಾಯಿ. ನನಗೆ ತುಂಬ ಇಷ್ಟ ಆಯಿತು. ವಿಸಿಲ್ ಹಾಕಿದ್ರೆ ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ, ವಿಸಿಲ್ ಹಾಕಿಸ್ಬಿಟ್ಟು ಹೋಗ್ತೀನಿ. ಇಲ್ಲಾಂದರೆ ಬಂದು ವೀಲ್ ಚೇರ್ಗೆ ಮತ್ತೆ ಶಿಫ್ಟಾಗಿ ಆನ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಆಫ್ ಮಾಡೋಕ್ಕೆ. ಸದ್ಯ ಬಿದ್ದಿಲ್ಲ, ಜಾರು ಬಿಟ್ಟಿದ್ರೆ ಕಷ್ಟ ಆಗ್ತದೆ. ಹೊರಗಡೆ ಹೋಗಬೇಕು, ಹಾಗಾಗಿ ಬರ್ತೀನಿ. ಉಪ್ಪು ಸಾರಿಗೆ ಖಾರ ರುಬ್ಬಿದ್ದೀನಿ, ಮತ್ತು ಹುರುಳಿಕಾಯಿನ ಒಗ್ಗರಣೆ ಮಾಡಿದ್ದೀನಿ. ಇವಾಗ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆಗಿನ್ನೂ ಮಾಡಬೇಕು.
ಇದೆಲ್ಲ ಹ್ಯಾಂಡ್ಮೇಡ್ ಹ್ಯಾಂಗಿಂಗ್ಸು. ಸೊ ಇದು ಡಬಲ್ ಲೇಯರ್ ಜುಮ್ಕ ಬರುತ್ತೆ. ಸೊ ಬಿಗ್ ಸೈಜ್ ಇದೆ ಸ್ವಲ್ಪ. ಇದು ಚೆನ್ನಾಗಿದೆ ಜುಮ್ಕ ಮತ್ತು ವಿತ್ ಸರ ಬರುತ್ತೆ ಇದಕ್ಕೆ ಸೆಟ್ಟು.
ಸ್ಟಡ್ ಇದು. ಮತ್ತು ಇದೇ ಥರ ಕಲರ್ ಕಲರ್ ಸ್ಟಡ್ಗಳಿದ್ದಾವೆ. ಇದೇ ಥರ ಸೇಮ್ ಸ್ಟಡ್ಡು ಬಟ್ ವೆಯ್ಟ್ಲೆಸ್ ಇದೆ. ಇದೆಲ್ಲನೂ ಕಲರ್ ಕಲರ್ಸಲ್ಲಿದೆ.